ಲ್ಯಾಪ್ಟಾಪ್ನಲ್ಲಿ ಇಂಪಾರ್ಟೆಂಟ್ ಕೆಲಸ ಮಾಡುವಾಗ ಅದು ಸರಿಯಾಗಿ ಕಾರ್ಯನಿರ್ವಹಿಸ್ತಿದ್ರೆ ಎಲ್ಲಿಲ್ಲದ ಕೋಪ ಬರುತ್ತೆ. ಅನೇಕ ಜನರು ಈ ಸಮಸ್ಯೆಯನ್ನ ಎದುರಿಸಿರ್ತಾರೆ ಕೂಡ. ಆದರೆ ಈ ಸಮಸ್ಯೆಯನ್ನ ಹೇಗೆ ಹೋಗಲಾಡಿಸಬೇಕು ಅಂತ ಅನೇಕರಿಗೆ ಗೊತ್ತಿಲ್ಲ ನೋಡಿ. ಬೆಳಗ್ಗೆಯಿಂದ ರಾತ್ರಿವರೆಗೂ ಕೂಡ ಲ್ಯಾಪ್ಟಾಪ್ ಕಂಪ್ಯೂಟರ್ ಮುಂದೆ ಕುಳಿತು ಕೆಲಸ ಮಾಡ್ತಿರುವಾಗ ಇದನ್ನ ಸರಿಪಡಿಸಿಕೊಳ್ಳೋದು ಕೂಡ ಉತ್ತಮ ಅಲ್ವಾ? ಹೌದು, ಇದಕ್ಕಾಗಿ ನೀವು ಸರ್ವಿಸ್ ಸೆಂಟರ್ಗೆ ಭೇಟಿ ನೀಡಬೇಕಾಗಿಲ್ಲ ಅಥವಾ ಹಣವನ್ನ ಖರ್ಚು ಮಾಡಬೇಕಾಗಿಲ್ಲ. ನೀವು ಇದನ್ನ ಮನೆಯಲ್ಲಿಯೇ ಸರಿಪಡಿಸಿಕೊಳ್ಳಬಹುದು ನೋಡಿ. ಅದಕ್ಕೆ ಬೇಕಾಗಿರುವಂತಹ ಟಿಪ್ಸನ್ನು ನಾವು ನಿಮಗೆ ಹೇಳ್ತೀವಿ. ಲ್ಯಾಪ್ಟಾಪ್ನಲ್ಲಿ ಕೆಲಸ ಮಾಡುವಾಗ ಅನೇಕ ಜನರು 5-6 ಟ್ಯಾಬ್ಗಳನ್ನು ತೆರೆದು ಇಟ್ಕೊಂಡಿರ್ತಾರೆ. ಆದರೆ ಹೀಗೆ ಮಾಡಿದಾಗ ಲ್ಯಾಪ್ಟಾಪ್ ಸರಿಯಾಗಿ ಕಾರ್ಯನಿರ್ವಹಿಸೋದಿಲ್ಲ. ನೀವು ಇನ್ನೊಂದು ಗಮನಿಸಬೇಕಾದಂತಹ ವಿಷಯ ಏನಂದರೆ, ನಿಮ್ಮ ಬ್ರೌಸರ್ನಲ್ಲಿ ನೀವು ಹೆಚ್ಚು ಟ್ಯಾಬ್ಗಳನ್ನು ತೆರೆದ್ರೆ ರ್ಯಾಮ್ ಅಥವಾ ಪ್ರೊಸೆಸರ್ ಹೆಚ್ಚು ಒತ್ತಡವನ್ನು ಪಡೆಯುತ್ತೆ. ಇದರ ಪರಿಣಾಮ ಅದು ನಿಧಾನವಾಗಿ ಕೆಲಸ ಮಾಡೋದಕ್ಕೆ ಪ್ರಾರಂಭಿಸುತ್ತೆ. ಆದ್ದರಿಂದ ಕಡಿಮೆ ಟ್ಯಾಬ್ಗಳನ್ನು ತೆರೆದಿಟ್ಕೊಂಡು ಕೆಲಸ ಮಾಡಿ. ಅಗತ್ಯವಿರುವಂತಹ ಟ್ಯಾಬ್ಗಳನ್ನು ಮಾತ್ರ ತೆರೆದಿಟ್ಕೊಳ್ಳೋದು ಉತ್ತಮ. ಇನ್ನು ಅಂತೆಯೇ ಕೆಲವೊಮ್ಮೆ ನಿಮಗೆ ತಿಳಿದಿರುವಂತಹ ವಿಷಯ ಏನಂದರೆ, ಲ್ಯಾಪ್ಟಾಪ್ನ ಬ್ಯಾಕ್ಗ್ರೌಂಡ್ನಲ್ಲಿ ಕೆಲ ಪ್ರೋಗ್ರಾಮ್ಗಳು ಚಾಲನೆಯಲ್ಲಿರ್ತವೆ. ಇದರಿಂದ ಕೂಡ ಲ್ಯಾಪ್ಟಾಪ್ ನಿಧಾನವಾಗತ್ತೆ. ಇದಕ್ಕಾಗಿ ನೀವು Ctrl+Shift+Escape ಅನ್ನು ಒಟ್ಟಿಗೆ ಒತ್ತುವ ಮೂಲಕ ಟಾಸ್ಕ್ ಮ್ಯಾನೇಜರ್ಗೆ ಹೋಗಿ ಅಲ್ಲಿ ಲೀಸ್ಟ್ ನೋಡುವ ಮೂಲಕ ಪರಿಶೀಲಿಸಬಹುದು. ಬ್ಯಾಕ್ಗ್ರೌಂಡ್ನಲ್ಲಿ ಯಾವ ಪ್ರೋಗ್ರಾಮ್ಗಳು ಅನಗತ್ಯವಾಗಿ ಚಾಲನೆಯಲ್ಲಿವೆ ಅಂತ ನಿಮಗೆ ತಿಳಿಯುತ್ತೆ. ಬೇಡವಾದ ಪ್ರೋಗ್ರಾಮ್ ಮೇಲೆ ರೈಟ್ ಕ್ಲಿಕ್ ಮಾಡಿ ಮತ್ತು ನಂತರ ಎಂಡ್ ಟಾಸ್ಕ್ ಮೇಲೆ ಕ್ಲಿಕ್ ಮಾಡಿದ್ರೆ ಕ್ಲೋಸ್ ಆಗುತ್ತೆ. ಇನ್ನು ಆಪರೇಟಿಂಗ್ ಸಿಸ್ಟಮನ್ನು ರೀಇನ್ಸ್ಟಾಲ್ ಮಾಡಿಕೊಂಡ್ರೆ ಲ್ಯಾಪ್ಟಾಪ್ ಕೂಡ ವೇಗವಾಗಿ ಕೆಲಸ ಮಾಡುತ್ತೆ. ಇದು ಸ್ವಲ್ಪ ಸಂಕೀರ್ಣವಾಗಿರೋದ್ರಿಂದ ನುರಿತವರ ಸಲಹೆ ಪಡೆದುಕೊಳ್ಳಿ. ಫಾರ್ಮೇಟ್ ಮಾಡಿ ನೂತನವಾಗಿ ಆಪರೇಟಿಂಗ್ ಸಿಸ್ಟಮ್ ಹಾಕಿಕೊಂಡ್ರೆ ಕಂಪ್ಯೂಟರ್ನ ತಂತ್ರಾಂಶವೂ ಕೂಡ ಹೊಚ್ಚ ಹೊಸದಂತೆ ಆಗತ್ತೆ. ಹೌದು, ಅಂತೆಯೇ ಯಾವುದೇ ಪ್ರೋಗ್ರಾಮನ್ನು ಇನ್ಸ್ಟಾಲ್ ಅಥವಾ ಅನ್ಇನ್ಸ್ಟಾಲ್ ಮಾಡುವಾಗ ಅದರ ಅಗತ್ಯ ಇದೆಯಾ ಎಂದು 2-3 ಬಾರಿ ಯೋಚನೆ ಮಾಡಿ. ನಿಮಗೆ ಎಲ್ಲ ಪ್ರೋಗ್ರಾಮ್ಗಳು ಉಪಯೋಗಕ್ಕೆ ಬರಲಾಗೋದಿಲ್ಲ. ಹಾಗಾಗಿ ಉಪಯೋಗಕ್ಕೆ ಬರುವಂತಹ ಪ್ರೋಗ್ರಾಮ್ಗಳನ್ನು ಮಾತ್ರ ಹುಡುಕಿ ಅವುಗಳನ್ನು ಮಾತ್ರ ಅನ್ಇನ್ಸ್ಟಾಲ್ ಮಾಡಿ, ಹಾಗೆಯೇ ಹೊಸವನ್ನು ಇನ್ಸ್ಟಾಲ್ ಮಾಡಿಕೊಳ್ಳಿ.